Sir.
Yes sir, ನಿಜವಾಗ್ಲೂ ಅವಾಗಿಂದ ಕಾಯ್ತಾ ಇದ್ರಿ. ಖುಷಿ ಆಯ್ತಾ? ಸಂತೋಷ ಆಯ್ತಾ? ಅಲ್ಲ, ಕೇಳಬೇಕು ಅನ್ನಿಸ್ತು, ಅದಕ್ಕೆ ಕೇಳಿದೆ ಅಷ್ಟೇ.
ಮಾನ್ಯ ಉಪಮುಖ್ಯಮಂತ್ರಿಗಳು ವೇದಿಕೆಗೆ ಬಂದು ಸುದೀಪ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ಕೇಳ್ತಾ ಇದ್ದೇನೆ. ಹಾಗೆ ಶಾಸಕರಾದಂತ ಶ್ರೀನಿವಾಸ್ರವರು, ಉದಯರವರು ಮತ್ತು ಇಕ್ಬಾಲ್ ಹುಸೇನ್ ರವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಮತ್ತೊಬ್ಬ ಡಾಲಿನೂ ಕೂಡ ಬಂದಿದ್ದಾರೆ. ನಿಮಗೆ ಇನ್ನೂ ಸಾಕಷ್ಟು ಕಾರ್ಯಕ್ರಮ ಇದೆ. ನವೀನ್ ಸಜ್ಜು ಅವರು ಇನ್ನೂ ಸಾಕಷ್ಟು ಹಾಡುಗಳನ್ನ ಹಾಡ್ತಾರೆ. ಚಂದನ್ ಶೆಟ್ಟಿ ಅವರು ಇನ್ನ ಎಂಟ್ರಿ ಕೊಟ್ಟಿಲ್ಲ, ಕೊಟ್ಟಿದಾರಾ? 12 ಗಂಟೆವರೆಗೂ ಇರುತ್ತೆ. ಇರ್ತೀರಾ? ಹಾ, ಇರಲ್ವಾ? ಹಂಗಾರೆ ಸುದೀಪ್ ನಾವು ಹಂಗೆ ಕಳ್ಸ್ಬಿಡ್ತೀನಿ ಈಗ. ಮತ್ತೆ ಕಾರ್ಯಕ್ರಮ ಮುಗಿಯೋವರೆಗೂ ಎಲ್ಲರೂ ಇರಬೇಕು.
Sir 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 sir, ಒಂದೇ ನಿಮಿಷ ಇರಿ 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 ಇರಿ. ಆಕ್ಚುಲಿ ನಮ್ಮ ಕಿಚ್ಚ ಬಾಸ್ ಇದಾರೆ ಅಂದ್ಮೇಲೆ ಅವಾಗಿಂದ ನೀವು ಒಂದೇ ಒಂದು ಡೈಲಾಗ್ಗೋಸ್ಕರ ಕಾಯ್ತಾ ಇರಿ ಸರ್, ಒಂದೇ ಒಂದು ಡೈಲಾಗ್ಗೋಸ್ಕರ ಕಾಯ್ತಾ ಇರಿ.
ದಮ್ ಹೊಡಿಯೋದು ಕಮ್ಮಿ ಮಾಡ್ಬೇಕಲ್ಲ.
Thank you sir, we love you Kichcha sir.